ಹಲೋ ಫ್ರೆಂಡ್ಸ, ಎಲ್ಲರಿಗೆ ನಮಸ್ಕಾರ. ನಾನು ಈಗ ಲಾಗ್ನ ಚಾಲೂ ಮಾಡಿ ನೋಡಿ. ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿ, ಮೀನಾ ಹೆಂಗಿದೆ, ಎರಡು ಮೀನಾ ಮತ್ತು ಇದು ಸಣ್ಣ ಮೀನಾ. ಇದನ್ನು ತೊಳ್ಕೊಂಡಿನಿ, ಈಗ ಈ ತೊಯ್ಲಾಕತ್ತೀನಿ ನೋಡಿ. ಮತ್ತು ಇಲ್ಲಿ ಹಿಟ್ಟು ತೊಗೊಂಡು ಬಂದೀನಿ. ಹ್ಯಾಂಗೆ ತೊಯ್ದಂತ ಈಗ ನಾನೇ ಸ್ವಚ್ಛ ಮಾಡ್ತೀನಿ ಮೀನಾನ. ಈ ಥರ ತಳಗ ತಿಕ್ಕಿಸಿನ್ ಸ್ವಚ್ಛ ಮಾಡ್ತೀನಿ ನೋಡಿ. थांबा. ಒತ್ತು ಥಾಂಬ. ಹಲೋ ಫ್ರೆಂಡ್ಸ, ಈ ಜೋಳ ಹಿಟ್ಟಿದೆ. ಜೋಳ ಹಿಟ್ಟು ಹಾಕಿಸಿನ ಮೀನಾ ತೊಳೆದಂದರೆ ಭಾಳ ಸ್ವಚ್ಛ ಆಗುತ್ತೆ ನೋಡಿ. ಈ ಥರ ಮೀನಾನ ತೊಳ್ಕೊಬೇಕಾ ನೋಡಿ. ಹಿಟ್ಟು, ಜೋಳ ಹಿಟ್ಟು. ಎಲ್ಲ ಸ್ವಚ್ಛ ಆಗಿಬಿಡುತ್ತೆ ಜೋಳ ಹಿಟ್ಟು ಹಾಕೋದಂದರೆ. ಮೀನಾ ಹೆಂಗಾಗುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ. ಇದಕ್ಕೆ ಎರಡು ಮೂರು ಸಾರಿ ನೀರು ಹಾಕಿ ತೊಳ್ಕೊಬೇಕು. ಹಲೋ ಫ್ರೆಂಡ್ಸ, ನಾನು ಅರ್ಪಿತಾ ಇವತ್ತು ಮೀನಿನ ಒಣಗಿ ಮಾಡ್ತಾಳೆ ನೋಡಿ. ಅದಕ್ಕೆ ನಾನು ಮಾಡ್ತೀನಿ ಮಮ್ಮಿ ಅಂತ ಅನ್ನಕತ್ತಾಳ. ನಮ್ಮ ಹುಡುಗಿ ಹ್ಯಾಂಗೆ ಮೀನಿನ, ಸಣ್ಣ ಮೀನಿನ ಒಣಗಿ ಹ್ಯಾಂಗೆ ಮಾಡ್ತಾಳೆ ಅಂತ ನೋಡಿ ಫ್ರೆಂಡ್ಸ. ಹಾಂ, ಏನು ಮಾಡಾಕತ್ತಿ ಅರ್ಪಿತಾ? ಹಾಂ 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 ಹಾಂ, ತಿಳಿಸು. ಏನು ಮಾಡಾಕತ್ತಿ ಅರ್ಪಿತಾ? ಮೀನಿನ ಒಣಗಿ?
ಹಾಂ.
ಮೀನಿನ ಒಣಗಿ ಮಾಡಾಕತ್ತಿ? ಹಾಂ. ತಗೊಂಡು ಫೇರ್ ಮತ್ತು. ಈಗೇನು ಹಾಕಾಕತ್ತಿ?
ಇದು ಉಪ್ಪು ಹಾಕಾಕತ್ತೀನಿ ನೋಡ್ರಿ.
ಹಾಂ.
ಇದು ಖಾರ ಹಾಕಾಕತ್ತೀನಿ.
ನೋಡಿ, ನಾವು ಅರ್ಪಿತಾ ಹ್ಯಾಂಗೆ ಮೀನಿನ ಒಣಗಿ ಮಾಡಿದ ಅಂತ. ಹಾಂ.
ನೀರು ಹಾಕ್ತೀನಿ ನೋಡ್ರಿ.
ಹಾಂ, ಆಕೀಗ ಒಣಗಿನ ಕಲಸ್ಲಾಕತ್ತೀನಿ ನಾನು. ಕಲ್ಕೊಂಡಾಳ, ಆದರೆ ಸ್ವಲ್ಪ ಸ್ವಲ್ಪ ಮಾಡ್ತಾಳ.
ನೋಡ್ರಿ, ನಾ ಮೀನಿನ ಪಲ್ಯ ಮಾಡಿ ನೋಡ್ರಿ. ಈಗ ನೋಡ್ರಿ, ಇದು ಹಾಕಾಕತ್ತೀನಿ ನೋಡ್ರಿ.
ಏನದು? ಹುಣ್ಚಿ ರಸ.
ಹುಣ್ಸೆ ರಸ ಹಾಕಾಕತ್ತೀನಿ ನೋಡ್ರಿ. ನಮ್ಮ ಮಮ್ಮಿಗ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಏನು ಹಾಕಾಕತ್ತಿ ಅರ್ಪಿತಾ? ಅಜ್ಮೀರ್.
ಅಜ್ಮೀರ್ ಹಾಕಾಕತ್ತೀನಿ ನೋಡ್ರಿ.
ಹಾಂ, ಅದು ಹಾಕಿದ್ರೆ ಏನಾಗ್ತದೆ? ಟೇಸ್ಟ್ ಆಗುತ್ತೇನು?
ಭಾಳ ಟೇಸ್ಟ್ ಆಗುತ್ತೆ.
ಹೌದೇನು?
ಹಾಂ.
ಅದಕ್ಕೆ ಮಾಡ. ಏ, ಹಿಂಗೆ ತಿರ್ಗಾಡ್ಸ್ಬಾರ್ದು. ಈಗ ಆಗ್ಯಾದ ಒಣಗಿ?
ಹಾಂ.
ಹಾಂ, ಇಳಿಸ್ತವೆ. ಹಲೋ ಫ್ರೆಂಡ್ಸ, ಇನ್ನ ತಕ ಇನ್ನ ಸಣ್ಣ ಮೇಣಿ ನಮ್ಮ ಅರ್ಪಿತಾ ಮಾಡ್ಯಾಳ ನೋಡಿ ಒಣಗಿನ. ಈಗ ನಾನು ದೊಡ್ಡ ಮೇಣಿನ ಇದು ಇದೆ ಇಷ್ಟೊಂದು, ಇದಕ್ಕೆ ನಾನು ಮಾಡ್ತೀನಿ ನೋಡಿ ಒಣಗಿನ. ಸಿಂಪಲ್ ಆಗಿ ಒಣಗಿ ಮಾಡ್ತೀವಿ ನಾವು. ಇಷ್ಟೊಂದು ಮಸಾಲೆ ಒಂದು ಹಾಕಲ್ಲ. ಹಾಂ, ಹಾಲುದು. ನಮ್ಮ ಆರುಷ್ ಬೇಡಾಕತ್ತ ನೋಡಿ ಒಣಗಿನ, ಅವನಿಗೆ ಹಾಕಾಕತ್ತೀನಿ ಮೀನಾನ. ನಮ್ಮ ಅರ್ಪಿತಾ ಮಾಡಿದ ಒಣಗಿ ಹೇಗಿದೆ ಅಂತ ನೋಡಿ ಫ್ರೆಂಡ್ಸ್. ಊರ್ಕರ್ ಮತ್ತ ಅರ್ಪಿತಾ. ಹಾಂ, थांब, तुला ते हवे. ಎಲ್ಲ ಆರುಷ್ ಖೋ. थांब ना, ನೋಡಿ ಫ್ರೆಂಡ್ಸ್. एवढी बेस, एवढी बेस, वजा बेस. सूर्य आजू कर मत एवढी उभं. ನೋಡಿ ಫ್ರೆಂಡ್ಸ್, ನಮ್ಮ ಆರುಷ್ ಉಣಾಕತ್ತಾನ ನೋಡಿ ಮೀನಿನ ಒಣಗಿನ. ಹಾಂ, ಮೊದಲ ಎಣ್ಣೆ ಹಾಕೋತಾ ಇದ್ದೀನಿ. ಹಾಂ, घालू दम जशी. ಹಾಕು. ಪ್ಲೇಟ್ लावतो घालू. ನಮ್ಮ ಅಂಕಿತಾನು ಬೇಡಾಕತ್ತಾಳ ಈಗ. ಈಗ ಎಣ್ಣೆ ಹಾಕೊಂಡಿನಿ. ಈಗ ಅರಿಶಿನ ಹಾಕೋಬೇಕು ನೋಡಿ. ಮೀನ ಹಾಕೋತಾ ಇದ್ದೀನಿ. ಮತ್ತು ರುಚಿಗಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಈಗ ಖಾರ ಹಾಕೋತಾ ಇದ್ದೀನಿ ನೋಡಿ.
ನೋಡಿ, ಒಣಗಿ ಹಂಗಾಗಿದೆ ಅಂತ. ಒಂದು ತುಸು ಎಣ್ಣೆಯಾಗ ಇದು ಆಗ್ಬೇಕು, ಫ್ರೈ ಆಗ್ಬೇಕು. ನೋಡಿ, ಈಗ ಹುಣ್ಚಿ ರಸನ ಹಾಕೋತಾ ಇದ್ದೀನಿ ನೋಡಿ, ಹುಣ್ಚಿ ರಸನ. ನೋಡಿ ಫ್ರೆಂಡ್ಸ್, ಹುಣ್ಚಿ ರಸನ ಹಾಕೋತಾ ಇದ್ದೀನಿ. ನಾ ಇಷ್ಟೇ ಹಾಕಿ ಸಿಂಪಲ್ ಆಗಿ ಮೀನಿನ ಒಣಗಿ ಮಾಡಾಕತ್ತೀನಿ. ಎಷ್ಟು ಬೇಕಷ್ಟು ನೀರು ಹಾಕೋಬೇಕು ನಾವು.
ನೋಡ್ರಿ ಫ್ರೆಂಡ್ಸ್, ನಾವು ಮೀನು ತಿನ್ನಾಕತ್ತೀವಿ ನೋಡ್ರಿ.
ಸೂಪರ್ ಆಗಿದೆ ಅರ್ಪಿತಾ, ನೀ ಮಾಡಿದ ಒಣಗಿನ. ಸೂಪರ್ ಆಗಿದೆ. ನೀನು ಒಣಗಿ ಮಸ್ತ್ ಆಗಿದೆ ಅಲ್ಲ?
ಮಸ್ತ್ ಆಗಿದೆ.
ನೋಡಿ ಫ್ರೆಂಡ್ಸ್, ನಾನು ಮಾಡಿದ ಒಣಗಿನ ಇಲ್ಲಿ ಕುದಿಲಾಕತ್ತದ. ಇಲ್ಲಿ ದೊಡ್ಡ ಮೀನಿಂದ ನಾನು ಮಾಡಿದ್ದೀನಿ. ನಮ್ಮ ಅರ್ಪಿತಾ ಮತ್ತು ನಮ್ಮ ಅಂಕಿತಾ, ನಮ್ಮ ಆರುಷ ಇಬ್ಬರು ಮೂರು ಮಂದಿ ಉಣಾಕ್ತಾರೆ ನೋಡಿ. ಈ ಟೈಮ್ ಅಂದರೆ ಮಧ್ಯಾಹ್ನದಾಗ 2 ಗಂಟೆ ಆಗ್ಯದ. ಮನ್ಯಾಗಿಂದೆಲ್ಲ ಕೆಲಸ ಮಾಡ್ಕಿಸಿನ ಮೀನಾ ತೊಳಿಸ್ತ ನನಗೆ ಭಾಳ ಟೈಮ್ ಆಯಿತು. ಹಲೋ ಫ್ರೆಂಡ್ಸ, ನಾನು ಇವಾಗ ಹೊಲಕ್ಕೆ ಹೊಂಟೀನಿ ನೋಡಿ. ತಲೆ ಮೇಲೆ ಬುಟ್ಟಿ ತೊಗೊಂಡು ಕಿಶಿನ. ಇವತ್ತು ಮನ್ಯಾಗ ಹುಡುಗರು ಇದ್ದು ರವಿವಾರ ಹತ್ತು ಕಿಶಿನ ಹುಡುಗರಿಗೆಲ್ಲ ಊಟ ಅವು ಮಾಡಿಸಿ ನಾನೀಗ ಹೊಲಕ್ಕೆ ಹೊಂಟೀನಿ ನೋಡಿ. ಈಗ ಹೋಗಾನ ಎಮ್ಗಳಿಗೆ ಮೇವು ಹಾಕ್ಬೇಕು. ಮೇವು ಹಾಕಿಸಿನ ಮತ್ತು ಹೆಂಡಿ ಅವು ತೆಗಿಬೇಕು. ವಾಡಿಗೆ ತಂದು ಒಗಿಬೇಕು ಎಮ್ಗಳಿಗೆ ಮತ್ತು ಕಣ್ಕಿ ಕೊಯ್ಬೇಕು. ಇಷ್ಟೊಂದು ಕೆಲಸ ಈಗ ಮಾಡ್ಬೇಕು. ನಮ್ಮ ಆರುಷ, ನಮ್ಮ ಅಂಕಿತಾನು ಹ್ಯಾಂಗೆ ಹೊಂಟಾರ ನೋಡಿ ಮುಂದೆ. ಮತ್ತು ನಾ ಹಿಂದೆ ನಮ್ಮ ಕುಮಾರ್ ಬರಾಕತ್ತಾನ. ಮತ್ತು ನಾಲ್ಕು ಮಂದಿ ನಾವು ಹೊಂಟಿದ್ದೇವೆ ನೋಡಿ. ಇಲ್ಲಿಂದ ಇನ್ನೂ ಅರ್ಧ ಕಿಲೋಮೀಟ್ರ್ ದೂರ ಇದೆ ಹೊಲನ. ಅಷ್ಟೊಂದು ದೂರ ನಾವು ಹೋಗ್ಬೇಕಾ. ಮತ್ತು ನೀರು ಒಂದು ಉಣ್ಸೋದು ಇಲ್ಲ ತಕ್ಷಣ ಇವತ್ತು ಲೇಟ್ ಮಾಡಿ ಬರಾಕತ್ತೀನಿ ನೋಡಿ. ಹಲೋ ಫ್ರೆಂಡ್ಸ, ನೋಡಿ ನಮ್ಮ ಹುಡುಗರು, ನಮ್ಮ ಅರ್ಪಿತಾ, ನಮ್ಮ ಅರ್ಪಿತಾ ಇಲ್ಲ, ನಮ್ಮ ಅಂಕಿತಾ, ನಮ್ಮ ಕುಮಾರ, ಆರುಷ್. ಮತ್ತು ಎಮ್ಮಿಗೆ ಹೆಂಗೆ ಹಿಡ್ಕೊಂಡಾರ ನೋಡಿ. ನಮ್ಮ ಎಮ್ಮಿ ಅದು ಏನೂ ಮಾಡಲ್ಲ ಹುಡುಗರಿಗೆ, ಭಾಳ ಶಾಣೆ ಎಮ್ಮೆ ಅದು. ನಮ್ಮ ಎಲ್ಲ ಎಮ್ಗಳು ಹಾಗೆ ನೋಡಿ. ಹಂಗೆ ಹಂಗೆ ಏ ಮತ್ತು ಪಡ್ಜೈಸ್ ಹೆಂಗೆ ಆಟ ಆಡ ಆಗ್ತದ ನೋಡಿ ಎಮ್ಗಳು, ಎಮ್ಮಿ ಕೂಡ. ಆರುಷ್, ಎಮ್ಮಿ ಕೂಡ ಏನು ಮಾಡಾಕತ್ತಿಯಪ್ಪಿ? ಏನು ಮಾಡಾಕತ್ತಿ ಎಮ್ಮಿ ಕೂಡ? ಹಾಯ್ ಮಾಡಾಕತ್ತಿ. ಎಮ್ಮಿಗೆ ಏನು ಆಟ ಆಡ್ಸಾಕತ್ತಿ ಏನು? ಎಮ್ಮಿ ಕೂಡ ಆಟ ಆಡಾಕತ್ತಿ? ಹಾಂ, ಆಡು ಆಡು. ಅಂಕಿತಾ, ನೀ ಏನು ಮಾಡಾಕತ್ತಿ?
ಹಾಯ್.
ಹಾಯ್ ಮಾಡಾಕತ್ತಿ ಏನು ನೀನು? ಕುಮಾರ್, ನೀ?
ಕುಮಾರ್ ಅಂದ್ರೆ ಇವತ್ತು ನಮ್ಮ ಬಿಜಾಪುರದಾಗ ಅರಕೇರಿ ಜಾತ್ರೆ ಅದ. ಜಾತ್ರೆ ಹೋಗೋ ಸಲ್ಯಾಗ ನಾನು ಜಾತ್ರೆಗೆ ಹೋಗ್ಬೇಕಂತ ಕಿಶಿನ್ ಇವತ್ತು ಮುಂಜಾನೆ ಇರೋದಕ್ಕೆ ಚಂತನ್ ತನಕ ಇವತ್ತು ಅಳುದೇ ಚಾಲು ಮಾಡ್ಯಾನ. ಇವತ್ತು ಸಂಜೆ ಮಾಡಿ ನಾವು ಜಾತ್ರೆಗೆ ಹೋಗ್ಬೇಕು ನೋಡಿ ಈಗ. ಏಯ್ ಏಯ್, ಸಿಂಗ್ಲಾಗ್ದೆ ನೋಡಿ, ಮ್ಯಾಲ ಕಟ್ಟಿ ಮ್ಯಾಲ ಕೂತ್ಕಿಸಿನ ಎಮ್ಮಿ ಕೂಡ ಆಟ ಆಡಾಕತ್ತಾರ ನೋಡಿ. ನಮ್ಮ ಆರುಷ, ನಮ್ಮ ಅಂಕಿತಾ, ನಮ್ಮ ಕುಮಾರ. ನೋಡಿ, ಎಮ್ಮಿನೂ ಹ್ಯಾಂಗೆ ಬಾಯಿ ಮಾಡ್ತಾಳೆ ನೋಡು. ಬಾಯಿ ಹಾಂ ಅವ್ರ ಬಳಿ ಹ್ಯಾಂಗೆ ಮಾಡ್ತಾಳೆ ನೋಡಿ ಎಮ್ಮಿನ. ಏನು ಮಾಡಿದ್ರ ಅಂಕಿತಾ ಎಮ್ಮಿ? ನೋಡಿ, ಎಮ್ಮಿನ ಮೂಗಿಗೆ ಹ್ಯಾಂಗೆ ಹಿಡೀರಾಕತ್ತಾರ. ಹಲೋ ಫ್ರೆಂಡ್ಸ, ನೋಡಿ ನಾನು ಇವಾಗ ಹೊಲಕ್ಕೆ ಬಂದೀನಿ ನೋಡಿ. ಮೀನಿನ ಒಣಗಿ ಅಂದರೆ ಭಾಳ ಚಲೋ ಆಗಿದ್ದು, ಭಾಳ ಮಸ್ತ್ ಆಗಿದ್ದು. ಮೀನಿನ ಒಣಗಿ ರೊಟ್ಟಿ ಕೂಡ, ಸಜ್ಜಿ ರೊಟ್ಟಿ ಕೂಡ ತಿಂದು ಕಿಶಿನ್, ಊಟ ಮಾಡ್ಕಿಶಿನ್. ಮತ್ತು ಬುಟ್ಟ್ಯಾಗ ಇದು ತಂದೀನಿ, ಎಮ್ಗಳಿಗೆ ಮುಸ್ರಿ ಹಿಟ್ಟು ಮತ್ತು ಅಂದಳ ಅವು ಬುಟ್ಟ್ಯಾಗ ತೊಗೊಂಡು ಬಂದೀನಿ. ಎಮ್ಗಳಿಗೆ ಸಲ ಹಾಲು ತೆಗಿ ಮುಂದೆ ಹತ್ತಾವತ್ತು ಕಿಶಿನ್ ಅದ್ರ ಸಲ್ಯಾಗ ತಂದೀನಿ. ಮತ್ತು ಇದು ಏನಪ್ಪ ಅಂದ್ರೆ ನಮ್ಮ ಅರ್ಪಿತಾ ಮನ್ಯಾಗ ಅದಾಳ, ನಮ್ಮ ಕುಮಾರ ಮತ್ತು ಅಂಕಿತಾಗ ಕರ್ಕೊಂಡು ಬಂದೀನಿ. ಇಲ್ಲಿ ನೋಡಿ, ನಮ್ಮ ಮನೆ ಸಂತ್ಯಾಗ ಬಂದೀನಿ ನೋಡಿ, ಮಂದಿ ಅಂತಲ್ಲಿ. ಮತ್ತು ಈಗ ವಾಡಿ ಒಗಿಬೇಕಾ, ಮೇವು ಹಾಕ್ಬೇಕು ಎಮ್ಗಳಿಗೆ. ಎಮ್ಗಳು ಹ್ಯಾಂಗೆ ನಿಂತಾವ ನೋಡಿ ಇಲ್ಲಿ. ಈಗ ಎಮ್ಗಳಿಗೆ ಮೇವು ಹಾಕ್ಬೇಕು, ಅದ್ರ ಸಲ್ಯಾಗ ಈಗ ಬಂದೀನಿ. ಬುಟ್ಟಿ ತಂದು ಕಿಶಿಂದ ಇಳಿಸ್ತೀನಿ. ಮತ್ತು ನಮ್ಮ ಅಂಕಿತಾ ಊಟ ತಂದಿಲ್ಲ ಅನ್ನಕತ್ತಾಳ, ನಾನು ಹತ್ರ ಊಟ ತಂದಿಲ್ಲ, ಇಷ್ಟೇ ಇದು ತೊಗೊಂಡು ಬಂದೀನಿ ನೋಡಿ. ಊಟ ಅಂದರೆ ಈಗ 3:30 ಗಂಟೆ ಆಗಿದೆ. ಅದಕ್ಕೆ ನಾನು ಊಟ ತಂದಿಲ್ಲ, ಮನ್ಯಾಗೆ ಮಾಡಿಸ್ಕೊಂಡು ಬಂದೀನಿ. ನೋಡಿ ಫ್ರೆಂಡ್ಸ, ನಾನು ಈಗ ಮೇವು ಒಗಿತಾ ಇದ್ದೀನಿ ನೋಡಿ. ಎಮ್ಗಳಿಗೆ ಮೇವು ಹಾಕಾಕತ್ತೀನಿ. ಈಗ ನಾನು ಎಮ್ಗಳಿಗೆ ಮೇವು ಹಾಕಿಸಿನ ಮತ್ತು ಹೆಂಡಿ ತೆಗಿಬೇಕು ನೋಡಿ. ಹೆಂಡಿ ತೆಗೆದು ನೀರು ಕುಡಿಸ್ಬೇಕು. ಸಂಜೆ ಮಾಡಿದ ಕೆಲಸ ಮಾಡ್ಬೇಕು ನೋಡಿ ಈಗ ನಾನು.
ಒಂಚೂರು ಒಳಗೆ ಏನೂ ಇಡಲ್ಲ, ಎಲ್ಲ ತಿಂದ್ಬಿಡ್ತಾವೆ ಎಮ್ಗಳು. ನಾವು ಹ್ಯಾಂಗೆ ಹೊಡೆದಾಡ್ತಾ ಮಾಡ್ತಾವೆ ಎಮ್ಗಳು ತಿನ್ನೋ ಸಲ್ಯಾಗ. ತಿನ್ನೋ ಸಲ್ಯಾಗ ಹ್ಯಾಂಗೆ ಜಗಳ ತೆಗಿತಾವೆ ನೋಡಿ ಎಮ್ಗಳು. ಮತ್ತು ನಮ್ದು ಕೂಳಿಂದ ಯಾವ ಮನೆ ಹ್ಯಾಂಗೆ ಮಾಡಿದ್ವಿ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ. ಮಳೆಗಾಲದಾಗ ತೊಳಿಬಾರ್ದು ಕಿಶಿನ ಹಿಂಗೆ ಮುಚ್ಚಿಟ್ಟಿದ್ದೇವೆ ಕೂಳನ್ನ. ಮತ್ತು ಇಷ್ಟೊಂದು ಕೂಳು ಮಾಡಿದ್ದೀನಿ ಇಲ್ಲಿ. ಇನ್ನು ಇಲ್ಲಿ ನೋಡಿ, ಕೂಳಿನ ಹ್ಯಾಂಗೆ ಮುಚ್ಚಿಟ್ಟಿದ್ದೇವೆ. ಇಷ್ಟೊಂದು ಕೂಳನ್ನ ಮಾಡಾಕತ್ತಿ. ಈ ಕೂಳು ಮಾಡಾಕ ನಾನು ಚಾಲು ಮಾಡೀನಿ. ಈಗ ಬಿಸಿಲು ಬೀಳಾಕತ್ತದಲ್ಲ, ಅದ್ರ ಸಲಾಗ ಮುಂದೆ ಮಳೆಗಾಲದಾಗ ಬೇಕತ್ ಕಿಶಿನ ಕೂಳು ಮಾಡೋದು ಚಾಲು ಮಾಡೀನಿ. ಈಗ ನಾನು ಎಮ್ಗಳಿಗೆ ಮೇವು ಹಾಕೋದಾಯ್ತು, ಎಲ್ಲ ಆಯಿತು, ಮತ್ತು ಎಲ್ಲನೂ ಕೆಲಸ ಆಯಿತು ಫ್ರೆಂಡ್ಸ. ಈಗ ಹಾಲು ತೆಗೀದು ಅಷ್ಟೇ ಉಳ್ದಾವ. ಈಗ ನೀರು ಕುಡ್ಸೋದು, ಹಾಲು ತೆಗೀದು ಅಷ್ಟೇ ಉಳ್ದಾವ. ಅದಕ್ಕೆ ಫ್ರೆಂಡ್ಸ, ನನ್ನ ವಿಡಿಯೋನ ನೀವು ಸಪೋರ್ಟ್ ಮಾಡಿ. ಮತ್ತು ನಮ್ಮ ಮಗಳು ಅಂದಾಳ ನೋಡಿ, ವಿಡಿಯೋ ಒಳಗೆ ಮೀನಿನ ಒಣಗಿ ಮಾಡ್ಕಿಶಿನ ತಿಂದಾಳ, ಭಾಳ ರುಚಿ ಮಾಡಿದಳು ಒಣಗಿ ಅಂದರೆ ಭಾಳ ಟೇಸ್ಟ್ ಆಗಿದ್ದಳು. ನಮ್ಮ ಅರ್ಪಿತಾ ಮಾಡಿದ ಒಣಗಿನ ಅದು ತಿಂದಂದರೆ ಭಾಳ ಭಾಳ ರುಚಿ ಹತ್ತು ನಮ್ಗೆ ಅದು.